ಈ ಕಡೆ ಇತ್ತ ಕಡೆ
ತಗೋ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವಿನಯ್. ನೀವೀಗ ನೋಡ್ತಿರ್ಬೋದು, ಏನು ಚಿತ್ರದುರ್ಗದಲ್ಲಿ ಇದೊಂದು ಹೊಸ ಕಳ್ಳಾಟ ಸ್ಟಾರ್ಟ್ ಆಗ್ಬಿಟ್ಟಿದೆ, ಟ್ಯಾಂಕರ್ ಲಾರಿ ಚಾಲಕರದ್ದು.
ಯಾಕೆ ಬಿಟ್ರೆ ಅದಿಲ್ಲಿ?
ಇದು ಚಿತ್ರದುರ್ಗ ಹೊರಭಾಗದಲ್ಲಿ ಕಂಡುಬಂದಂತಹ ದೃಶ್ಯ. ಏನು ಟ್ಯಾಂಕರ್ಗಟ್ಟಲೆ ಪ್ರತಿದಿನ ಹತ್ತು ಹದಿನೈದು ಟ್ಯಾಂಕರ್ನಷ್ಟು ಈ ಒಂದು ನೀರನ್ನು ತಂದು ರೋಡ್ ಸೈಡಿಗೆ ಬಿಟ್ಟು ವೇಸ್ಟ್ ಮಾಡಿ ಹಾಕ್ತಾ ಇದ್ದಾರೆ. ಇದು ಏನಕ್ಕೆ ಹಿಂಗೆ ಹಾಕ್ತಿದ್ದಾರೆ ಏನು ಅನ್ನೋದು ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ನೋಡ್ಬೋದು ಟ್ಯಾಂಕರ್ ಲಾರಿಲಿ ಯಾವ ರೀತಿ ಸುರಿತಾ ಇದ್ದಾರೆ ಅಂತ. ಇದು ನೋಡಿದರೆ ಯಾವುದೋ ಕೈಗಾರಿಕಾ ಪ್ರದೇಶದಲ್ಲಿ ಬಂದಿರುವಂತಹ ವೇಸ್ಟು, ಏನು ಫ್ಯಾಕ್ಟ್ರಿಗಳಲ್ಲಿ ಏನೋ ಬಂದಿರುತ್ತಲ್ಲ ವೇಸ್ಟು, ಆ ವೇಸ್ಟ್ ನೀರು ಅಂತ ಅನಿಸುತ್ತೆ. ಹತ್ತು ಹದಿನೈದು ಟ್ಯಾಂಕರ್ಗಳಲ್ಲಿ ಈ ರೀತಿ ತಂದು ಹಾಕ್ತಿದ್ದಾರೆ ನೋಡ್ರಿ. ಹ್ಞೂ ಎಲ್ಲಿಂದನೋ ಬರ್ತಾರೆ ಈ ರೀತಿ ಲಕ್ಷಾಂತರ ಲೀಟ್ರ್ಗಟ್ಟಲೆ ಈ ರೀತಿ ಕೆಮಿಕಲ್ ಮಿಶ್ರಿತವಾಗಿರುವಂಥ ನೀರದು. ಏನೋ ಕೆಮಿಕಲ್ ಇದೆ ಇದರಲ್ಲಿ, ಹಂಗಾಗಿ ಇದನ್ನ ತಂದು ಬಿಸಾಕ್ತಾಯಿದ್ದಾರೆ ಈ ಥರ. ಇದನ್ನು ಕೇಳೋರು ಯಾರೂ ಇಲ್ದಂಗೆ ಆಗ್ಬಿಟ್ಟಿದಾರಲ್ಲ ಅಂತ ನೋಡಿರಿ. ಪ್ರತಿದಿನ ಹತ್ತು ಹದಿನೈದು ಟ್ಯಾಂಕರ್ ಲಾರಿ ಅಂದರೆ ಎಷ್ಟು ಲಕ್ಷ
ಇಲ್ಲೇ ಹುಬ್ಳಿ ಹುಬ್ಳಿ ರೀ ಸರ್.
ಹಾಂ,
ನೀರಿರ್ಬೋದು ಇದು.
ಎಲ್ಲಿಂದ ಎಲ್ಲಿ ಏನು ಲೋಡ್ ಹೊಡಿತಿದ್ದೆ ನೀನು?
ಹ್ಞೂ
ಲೋಡ್ ಏನಿಲ್ಲ ಸರ, ವೆಲ್ಡಿಂಗ್ ಕೆಲ್ಸಕ್ಕೆ ಹೋಗಿದ್ದೆ ರೀ.
ಹ್ಞೂ, ಅಲ್ಲ, ಎಲ್ಲಿ ವೆಲ್ಡಿಂಗ್ ಮಾಡೋದು ಸರ್?
ಕುಂಚಿಗನಾಳಾದರೂ ಕಂಡು ಬಂದಿರುವಂಥ ದೃಶ್ಯ ಇದು.
ಇಲ್ಲೇ ಮ್ಯಾಲೆ ಹೋಗಿದ್ದೆ ರೀ.
ಹ್ಞೂ
ಎಲ್ಲಿ ಮೇಲೆ?
ಅಲ್ಲಿ ಟ್ಯಾಂಕರ್ ಕೆಲಸ ಮಾಡ್ತಾರೆ,
ಇದು ಕೇಳಿದರೆ ಹಾರಕ್ಕೆ ಉತ್ತರ ಕೊಡ್ತಾರೆ, ಏನೋ
ಹಾಂ,
ಟ್ಯಾಂಕರ್ ಕೆಲಸ ಮಾಡ್ತಾರೆ ಸರ್.
ಎಲ್ಲಿ ಎಲ್ಲಿ ಟ್ಯಾಂಕರ್ ಕೆಲಸ ಮಾಡ್ತಾರೆ?
ಗೊತ್ತಿಲ್ಲದೆ ತಂದು ಹಾಕ್ಬಿಟ್ವಿ, ತಪ್ಪಾಯಿತು,
ಅಲ್ಲಿ ಮಾಡ್ತಾರಲ್ಲ ಸರ್,
ಎಲ್ಲಿ ಮಾಡ್ತಾರೆ?
ಹಾಗೆ ಹಿಂಗೆ ಅಂತ.
ಅಲ್ಲಿ ಮೇಲ್ಗಡೆ
ಟ್ಯಾಂಕರ್ ಕೆಲಸ ಮಾಡಿದ್ಮೇಲೆ ನಿನಗೆ ಟ್ಯಾಂಕ್ ಪೂರ್ತಿ ನೀರು ಹೊಡೆದು ಕಳಿಸ್ತಾರಾ?
ಗೊತ್ತಿಲ್ಲದೆ ಅದು ಹೆಂಗೆ ತಂದು ಹಾಕ್ತಾರೆ ಇಷ್ಟೊಂದು ವೇಸ್ಟ್ ನೀರನ್ನ? ಏನು ಕೆಮಿಕಲ್ ಇರುತ್ತೆ
ನೀರು ಹಾಕಿ ವೆಲ್ಡಿಂಗ್ ಮಾಡ್ತಾರೆ ಸರ್.
ನೀರು ಹಾಕಿ ಯಾಕೆ ವೆಲ್ಡಿಂಗ್ ಮಾಡ್ತಾರೆ?
ಇದರಲ್ಲಿ, ಏನಕ್ಕೆ ಹಿಂಗೆ ತಂದು ಹಾಕ್ತಿದ್ದಾರೆ, ಏನು ಮಾಡ್ತಿದ್ದಾರೆ ನಮ್ಮ ಪೊಲೀಸರು?
ಏನಕ್ಕೆ ಮಾಡ್ತಾರೆ?
ಪೊಲೀಸ್ ಇಲಾಖೆ ಈ ಬಗ್ಗೆ ನಿಜಕ್ಕೂ ಗಮನ
ಏನಕ್ಕೆ ಮಾಡ್ತಾರೆ ನೀನು ನೀರು ಹಾಕಿ ವೆಲ್ಡಿಂಗು?
ಅವರು ನೀರು ಹಾಕಲೇ ವೆಲ್ಡಿಂಗ್ ಮಾಡಂಗಿಲ್ಲ ಸರ್.
ಹರಿಸ್ಬೇಕು.
ನೀನು ನೀನು ಏನಕ್ಕೆ ಇಲ್ಲಿ ಬಿಟ್ಟಿರೋದು ಇದು ನೀರು? ಇದು ಯಾವ ನೀರು?
ಹ್ಞೂ
ನಿನ್ನ ನಿನ್ನ ಗಾಡಿ ನೀನು ತಗೊಂಡೋಗೋದು ಏನು ಸರಕು?
ಇದೆಲ್ಲ ರೈತರ ಜಮೀನುಗಳಿಗೆ ಹೋಗ್ಬಿಡುತ್ತಿದು.
ಹಾಂ, ಏನು ತಗೊಂಡೋಗೋದು ಸರಕು? ಗಾಡಿ ಸೈಡ್ಗೆ ಹಾಕು ಫಸ್ಟ್ ನೀನು.
ರೈತರ ಜಮೀನುಗಳಿಗೆ ಹೋಗಿ ಬೆಳೆಗಳಿಗೆ ಹಾನಿ ಉಂಟಾಗುತ್ತಿದು. ಬೆಳೆ ಹಾಳಾದರೆ ಯಾರು ತಂದು ಕೊಡ್ತಾರೆ?
ಹಲೋ ಸರ್,
ಹಾಂ ನೋಡಿರಿ,
ಹಲೋ. ಹಾಂ ಹಾಂ ಸರ್, ನಮಸ್ತೆ ಸರ್.
ಸ್ಥಳೀಯರು ಇದನ್ನು ಪ್ರಶ್ನೆ ಮಾಡಿದರು ಆತನಿಗೆ, ಚಾಲಕನಿಗೆ.
ಸರ್ ನಮಸ್ತೆ ಸರ್.
ಅವನೇನು ಸರಿಯಾಗಿ ಉತ್ತರ ಕೊಡ್ತಾಯಿಲ್ಲ.
ನಂಗೆ ಗೊತ್ತಾಗಿಲ್ಲ ಸರ.
ಅಲ್ಲ, ಗೊತ್ತಾಗಿಲ್ಲಲ್ಲ, ಇಲ್ಲಿ ಯಾಕೆ ಸುರಿದದ್ದು ಯಾಕೆ? ಹಾಂ.
ಸರ್ ಇಲ್ಲೇ ಆಫೀಸ್ ಹತ್ರ ಅದನ್ ಸರ್. ಸರ ನೀರು ಸರ್ ಅದು.
ಗೊತ್ತಾಗಿಲ್ಲ ಸರ್ ನಮಗೆ.
ಅಲ್ಲ, ನೀನು ಕೊಟ್ಟಿದ್ದೆ ಯಾರು ಪರ್ಮಿಷನ್ ಫಸ್ಟ್ ಆಫ್ ಆಲ್?
ಹಾಂ ಹಾಂ ಡಾಕ್ಯುಮೆಂಟ್ಸ್ ಕೊಡು, ಡಾಕ್ಯುಮೆಂಟ್ಸ್ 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 ಕೊಡು.
ಅದು ನನಗೆ ನಿನ್ನ ನಿನ್ನ ಗಾಡಿ ಡಾಕ್ಯುಮೆಂಟ್ ಕೊಡು. ನೀನು ಏನು ಇಲ್ಲಿರೋವೆಲ್ಲ ನಿಮ್ಮದೇನಾ ಗಾಡಿ?
ಪ್ರಶ್ನೆ ಮಾತಾಡ್ತಾ ಇರೋದು.
ಹಾಂ
ಗೊತ್ತು ಗೊತ್ತಾಗಿಲ್ಲ ಸರ್ ನಮಗೆ.
ಹಾಂ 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 ಡಾಕ್ಯುಮೆಂಟ್ಸ್ ಕೊಡು.
ಹಾಂ ನಿನ್ಗೆ ಗೊತ್ತಾಗಿಲ್ಲ ತಾನೇ? ಬಿಡು, ಆಯಿತು. ನಿನ್ಗೆ ಗೊತ್ತಾಗಿ ಎಷ್ಟು ನೀನು ಅಲ್ಲ ಅದನ್ನ ಹೇಳು ಅದನ್ನೆಲ್ಲ.
ಹಾಂ, ರೂರಲ್. ಇಲ್ಲಿ ಕುಂಚಿನಾಳ್ ಹತ್ರ, ದುರ್ಗ,
ಹಾಂ, ಇಡೀ ಡಿಸ್ಟಿಕ್ ಪೂರ್ತಿ ಎಲ್ಲ ಇದೇ ನಡೀತಾ ಐತೆ.
ಕ್ಯಾತಗೆರೆ ಕುಂಚಿನಾಳ್ ಮಧ್ಯ. ಹಾಂ ಹಾಂ
ಟ್ಯಾಂಕರ್ ಗಾಡಿಗಳದ್ದು ಬೆಂಗಳೂರಿಂದ ಮತ್ತೆ ಕಡೆ ಇನ್ನೊಂದು ಮತ್ತೊಂದು ಕಡೆ ಇದೆ.
ದುರ್ಗ ದುರ್ಗ.
ನಮ್ಮ ಚಿತ್ರದುರ್ಗ ಡಿಸ್ಟಿಕ್ಕಲ್ಲಿ ತಾಂಬಂದು ಟ್ಯಾಂಕರ್ ಗಾಡಿಯಲ್ಲಿ ವೇಸ್ಟ್ನ ಬಿಟ್ಟು ರೈತರಿಗೆ ಮತ್ತು ಇನ್ನೊಂದು ಎಲ್ಲ ತೊಂದರೆ ಮಾಡ್ತಾಯಿದ್ದಾರೆ ಅನ್ನೋದು ವಿಚಾರಗಳು ಇಲ್ಲಿ ಗೊತ್ತಾಗ್ತೈತೆ.
ಅಲ್ಲ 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 ಅಲ್ಲ, ದುರ್ಗ ಬರುತ್ತೆ, ದುರ್ಗ ಬರುತ್ತೆ, ದುರ್ಗ ಬರುತ್ತೆ.
ಪೊಲೀಸ್ನವರು ಅದನ್ನು ಇಂಡಿವಿಜುವಲ್ ಆಗಿ ಎಲ್ಲರಿಗೂ ವಿಚಾರಗಳು ಮುಟ್ಸಿದ್ದಾರೆ.
ಹಾಂ
ನೀವು ನೀನು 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 ಯಾರು?
ಹಾಂ
ನೀನು ಏನಕ್ಕೆ ಬಿಟ್ಟೆ ನೀನು?
ಕೆ ಫಿಫ್ಟಿ ಅಲ್ಲ ಅಲ್ಲ,
ಹ್ಞೂ
K fifty one sir.
K fifty one ಐತೆ ಗಾಡಿ, ಗಾಡಿ ಕೆ ಫಿಫ್ಟಿ ಒನ್ನು.
ಹ್ಞೂ ಹಾಂ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಾರೆ ಗೌರ್ಮೆಂಟಿಂದ.
ಹಾಂ
ನೀನು ಯಾ ನೀನು ಯಾವ ಧೈರ್ಯದ ಮೇಲೆ ಇಲ್ಲಿ ನೀನು ಬಿಡ್ತಾ ಇದೀಯಾ? ಏನು ನಿನ್ನ ಗಾಡಿ ನೀನು ಏನು ನೀನು ಏನು ತಗೊಂಡು ಹೋಗ್ತೀಯ?
ಹಾಂ ಹೇಳು.
ನಿನ್ಗೇನು ತರ ಅದೆಲ್ಲ ಕೊಡ್ಬೇಕು ನೀನೀಗ.
ಹಾಂ, ಬಿಡಲ್ಲ. ಡಾಕ್ಯುಮೆಂಟ್ಸ್ ಕೊಡು ಅಪ್ಪಾಜಿ. ಹಾಂ, ಡಾಕ್ಯುಮೆಂಟ್ಸ್.
ಇಲ್ಲ, ಗಾಡಿ ನಡಿ, ರೂರಲ್ ಸ್ಟೇಷನ್ ಕೊಡಿ, ರೂರಲ್ ಸ್ಟೇಷನ್ ಹೊಡಿಬೇಕು ನೀನೀಗ.
ರೂರಲ್ ಬರುತ್ತೆ ಅವ್ರದ್ದು. ದುರ್ಗ ಅಂದರೆ.
ಇದೆ ಎಲ್ಲ ಒಂದೇ ಕಂಪ್ನಿದು. ಅಲ್ಲಿ ಯಾರೋ ಒಬ್ಬ ಡ್ರೈವರು ವೀಡಿಯೋ ಮಾಡ್ತಿರೋದು ನೋಡ್ಬಿಟ್ಟು ತಪ್ಸ್ಕೊಂಡು ಹೋಗ್ತಾ ಇದ್ದಾನೆ ನೋಡಿ ಇಲ್ಲಿ.